ನಟಿ ಬೇಬಿ ಶಾಮಿಲಿ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು, ಬೇಬಿ ಶಾಮಿಲಿ ಅವರು ನಿಧನರಾಗಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮೊದಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ಬೇಬಿ ಶಾಮಿಲಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಸಹ ಹೇಳ್ಬೋದು. ಇನ್ನು ಬೇಬಿ ಶಾಮಿಲಿ ಅವರು ಕನ್ನಡ ಇಂಡಸ್ಟ್ರಿ 1985ರಿಂದ 96ರ ತನಕ ಸಾಕಷ್ಟು ಬೇಡಿಕೆ ಇದ್ದಂಥ ನಟಿ. ಇನ್ನು ಬೇಬಿ ಶಾಮಿಲಿ ಅವರ ಕಾಲ್ ಶೀಟ್ಗಾಗಿ ವರ್ಷಾನುಗಟ್ಟಲೆ ಕಾದಿದ್ದು ಕೂಡ ಬಂತು. ಸದ್ಯ ಈಗ ಚಿತ್ರರಂಗದ ಬರೋಬ್ಬರಿ 25-30 ವರ್ಷದ ದೂರನೇ ಉಳ್ಕೊಂಬಿಟ್ರು. ಸದ್ಯ ಅವರು ದೊಡ್ಡವರಾದ ನಂತರ ಎರಡು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಆ ಸಿನಿಮಾಗಳು ಕೂಡ ಅಟ್ಟರ್ ಫ್ಲಾಪ್ ಆಯಿತು. ತದನಂತರ ಅವ್ರಿಗೆ ಎಲ್ಲೂ ಸಿನಿಮಾಗಳ ಅವಕಾಶ ಕೂಡ ಸಿಗಲಿಲ್ಲ. ಬೇಬಿ ಶಾಮಿಲಿ ಅವರು ದುರಾಂಕಾರ ನಡತೆಗಳಿಂದ ಹೀಗಾಗಿ ನಿರ್ಮಾಪಕರು ಮತ್ತು ನಿರ್ದೇಶಕರ ನಡುವೆ ಸಾಕಷ್ಟು ಜಗಳಗಳು ಉಂಟಾಯ್ತಂತೆ. ಇದೇ ಕಾರಣಕ್ಕಾಗಿ ಬೇಬಿ ಶಾಮಿಲಿ ಅವರು ಅಹಂಗೆ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಕೊಡೋದನ್ನು ಬಿಟ್ಟರಂತೆ. ಮತ್ತು ತಮಿಳು ಚಿತ್ರರಂಗ, ತೆಲುಗು ಚಿತ್ರರಂಗದಲ್ಲಿ ಕೂಡ ಅವ್ರನ್ನ ಕಂಪ್ಲೀಟಾಗಿ ಬೈಕಾಟ್ನೆ ಮಾಡಲಾಯಿತು. ಅವರ ಅಹಂ ನಡತೆ ಮತ್ತು ದುರಾಂಕಾರ ನಡತೆಗೆ ನಾವು ಅವ್ರಿಗೆ ಅವಕಾಶ ಮಾಡೋದು ಸಾಧ್ಯವಿಲ್ಲ. ಅವರು ಚಿಕ್ಕ ವಯಸ್ಸಿನಲ್ಲಿ ಅವ್ರನ್ನ ಜನರು ಪ್ರೀತಿಸಿ ಆಶೀರ್ವಾದ ಮಾಡಿರ್ಬೋದು. ಆದರೆ ಇವಾಗ ಅವ್ರು ಯಾರನ್ನೂ ಕೂಡ ಒಪ್ಕೊಳ್ಳೋಕೆ ಕೂಡ ತಯಾರಿಲ್ಲ ಅಂತ ಸಹ ಹೇಳಿದ್ದಾರೆ. ಹೀಗಾಗಿ ಬೇಬಿ ಶಾಮಿಲಿ ಚಿತ್ರರಂಗದಿಂದ ಕಂಪ್ಲೀಟಾಗಿ ನಿಲ್ಲವಾಗಿದ್ದಾರೆ. ಸದ್ಯ ಈಗ 42 ವರ್ಷ ಆಗಿರುತ್ತೆ ಬೇಬಿ ಶಾಮಿಲಿ ಅವರು. ಸದ್ಯ ಈಗ ಮದುವೆಯಾಗಿ ಸಂಪೂರ್ಣವಾಗಿ ಈಗ ಸ್ವಂತ ಜೀವನದಲ್ಲಿ.